ರಾಜ್ಯದ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯನು ಕಾನೂನಿನ ಗೌರವಿಸಿ ನ್ಯಾಯಾಲಯದ ಆದೇಶವನ್ನು ಗೌರವಿಸಿ ಈಗಾಗಲೇ ರಾಜೀನಾಮೆ ಕೊಡಬೇಕಾಗಿದೆ ಅದರ ಬಂಡತನ ಪ್ರದರ್ಶನ ಮಾಡಿ ಮೋದಿಜಿ ಅವರ ಮೇಲೆ ಎಲ್ಲ ಸಲ್ಲದ ಆರೋಪಗಳನ್ನ ಮಾಡ್ತಾ ಇದ್ದಾರೆ ರಾಜ್ಯಪಾಲರ ಮೇಲೆ ಎಲ್ಲ ಸಲ್ಲದ ಆರೋಪಗಳನ್ನ ಮಾಡ್ತಾ ಇದ್ದಾರೆ ಈ ಆರೋಪಗಳನ್ನ ಮಾಡೋದ್ರಿಂದ ನೀವು ಕಳಂಕ ರೈತರಾಗೋದಿಲ್ಲ ಕಳಂಕದಿಂದ ಇಲ್ಲ ನಿಮ್ಮ ಕುಟುಂಬದ ಸದಸ್ಯರು ಮಾಡಿರ್ತಕ್ಕಂತ ಹಗರಣ ಇತ್ತು ಮೈಸೂರಿನ ಹೊಲವಲಯದಲ್ಲಿ ಮೂರುವರೆ ಲಕ್ಷ ರೂಪಾಯಿ ಎಕರೆ ಜಮೀನು ಖರೀದಿ ಮಾಡಿ ಎಕ್ಸ್ಚೇಂಜ್ ಆಫರ್ ಕೊಟ್ಟು ಅರವತ್ತು ಮೂರು ಕೋಟಿ ರೂಪಾಯಿ ಬೆಲೆ ಬಾಳ್ತಕ್ಕಂತ ಸಾರ್ವಜನಿಕ ಆಸ್ತಿಯನ್ನ ನುಗ್ಗಿದ್ದು ಇದು ಹಗರಣ ಅಲ್ಲ ಸಿದ್ದರಾಮಯ್ಯನವ್ರ ನೀವೊಬ್ರು ಸಮಾಜವಾದಿ ಅಂತ ಹೇಳಿ ಬೆನ್ನ ತಪ್ಪು ಬಿಡ್ತಾ ಇದ್ರಿ ಎಲ್ಲಿ ಹೋಯ್ತು ನಿಮ್ಮ ಸಮಾಜವಾದಿ ನೀವು ದೇಶದ ಪ್ರಧಾನಮಂತ್ರಿ ಬಗ್ಗೆ ಅವಹೇಳನಕಾರಿಯಾಗಿ ಮಾತಾಡ್ತಾ ಇದ್ದೀರಿ ಈ ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿ ಅವರು ಈ ದೇಶ ಕಂಡಂತ ಅಪರೂಪದ ಒಬ್ಬ ಇದ್ದಾಗ ದೇಶದಲ್ಲಿ ಇವ್ರಿಗಿಂತಲೂ ಹೆಚ್ಚಿನ ಶ್ರೇಷ್ಠ ಹಿಂದುಳಿದ ನಾಯಕರು ಯಾರೂ ಇಲ್ಲ ನರೇಂದ್ರ ಮೋದಿಜಿ ಅವ್ರ ಬಗ್ಗೆ ಮಾತನಾಡ್ತಕ್ಕಂಥ ನೈತಿಕತೆ ಇಪ್ಪತ್ನಾಲ್ಕು ವರ್ಷಗಳಿಂದ ನರೇಂದ್ರ ಮೋದಿಜಿ ಅವರು ಸಂವಿಧಾನ ಹುದ್ದೆಯಲ್ಲಿದ್ದಾರೆ ಗುಜರಾತಿನ ಮುಖ್ಯಮಂತ್ರಿ ಆಗಿ ದೇಶದ ಪ್ರಧಾನಮಂತ್ರಿ ಆಗಿ ಮೂರನೇ ಅವಧಿಗೆ ಇವತ್ತು ಅಧಿಕಾರವನ್ನು ನಡೆಸಿದ್ದಾರೆ ಅವರು ಯಾವತ್ತೂ ಯಾವುದೇ ಹಗರಣದಲ್ಲಿ ಸಿಗಾಕೊಂಡಿಲ್ಲ ಭ್ರಷ್ಟಾಚಾರ ಮಾಡಿಲ್ಲ ಸ್ವಜನ ಪಕ್ಷಪಾತ ಮಾಡಿಲ್ಲ ಅಂಥವ್ರ ಬಗ್ಗೆ ಮಾತನಾಡತಕ್ಕಂಥ ನೈತಿಕತೆ ಸಿದ್ದರಾಮಯ್ಯನವರೇ ನಿಮಗೆಲ್ಲ